ಒಬ್ರು ಹತ್ತಿ ಮೇಲೆ ಸರ್, ಒಬ್ರು ಮೇಲೆ.
ಸರ್, ಹನುಮಂತ ಅವ್ರು ಇಲ್ಲಿ ಬನ್ನಿ, ಇವರಿಂದ ಬನ್ನಿ ಸರ್, ಅರಸೋರಿಂದ.
ಅಲ್ಲೇ ನಿಂತು, ಚೆನ್ನಾಗಿ.
ಹಾ, ಸಾಕಿ.
ಇಲ್ಲ, ಒಬ್ರು ಹಾಕಿ, ಎಲ್ಲರೂ ಹಾಕಿದ್ರೆ ಮಖ ಮರೆ ಆಗುತ್ತೆ.
ಒಬ್ರು ಹಾಕಿ ಸರ್.
ಒಬ್ರು ಹಾಕಿ.
ನೀವು ಆ ಕಡೆ ಕೆಳಗೆ ಇಟ್ಬಿಡಿ ಮೇಡಮ್ ಅವರೇ, ಕೆಳಗೆ ಇಟ್ಬಿಡಿ.
ಕೆಳಗಡೆ ಇಡಿ ಸರ್, ಕೆಳಗಡೆ ಇಡಿ. ಕೆಳಗಡೆ ಇಡಿ, ಕೆಳಗಡೆ ಇಡಿ. ಕೆಳಗಡೆ ಇಡಿ, ಕೆಳಗಡೆ ಇಡಿ.
ಅವ್ರು ಹೇಳಿ ಸರ್.
ಹಾಗೆ ನಿಂತ್ಕೊಳ್ಳಿ ಸರ್, ಫೋಟೋ ಹಾಕೋಣ.
ಎಲ್ಲ ನಿಂತ್ಕೊಳ್ಳಿ.
ಹಾಂ, ಒಬ್ರು ಹಾಕಿ.
ಹಾಕಿ ಸರ್. ಡಿ ದೇವರಾಜ ಅರಸು ಅವರಿಗೆ, ಡಿ ದೇವರಾಜ ಅರಸು ಅವರಿಗೆ, ಹಿಂದುಳಿದ ವರ್ಗಗಳ ನೇತಾರ ಡಿ ದೇವರಾಜ ಅರಸು ಅವರಿಗೆ, ಡಿ ದೇವರಾಜ ಅರಸು ಅವರಿಗೆ, ಮಾಜಿ ಅರಸು ಅವರಿಗೆ, ಡಿ ದೇವರಾಜ ಅರಸು ಅವರಿಗೆ, ಹಿಂದುಳಿದ ವರ್ಗಗಳ ನೇತಾರ ಡಿ ದೇವರಾಜ ಅರಸು ಅವರಿಗೆ,
ಅಲ್ಲೇ ಕೆಳಗೆ.
ಒಬ್ಬರು ದೇವರಾಜ ಅರಸು ಅವರಿಗೆ, ಹಿಂದುಳಿದ ವರ್ಗಗಳ ನೇತಾರ ಡಿ ದೇವರಾಜ ಅರಸು ಅವರಿಗೆ, ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರಿಗೆ.
ಹಂಗೆ ನಿಂತ್ಕೊಂಡ್ಬಿಡಿ. ಹಾಗೆ ಕೈ ಮುಕ್ಕೊಳ್ಳಿ ಸರ್. ಹಿಡಿದು ಎದುರುಗಡೆ ಮಾಡುವ.
ಹಮ್ಮಿಕೊಂಡಿದ್ದೀವಿ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಎಲ್ಲ ಪದಾಧಿಕಾರಿಗಳೊಳಗೂಡಿ. ಈ ಕಾರ್ಯಕ್ರಮಕ್ಕೆ ಏನು ಪುಷ್ಪಾರ್ಚನೆಯನ್ನು ಮಾಡಿದಂಥ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರು, ಭಗೀರಥ ಚಲನಚಿತ್ರದ ನಾಯಕ ನಟರು ಆದಂಥ ಶ್ರೀಯುತ ಎಸ್ ಜಯಪ್ರಕಾಶ್ ಅವರು ಈಗ ತಾನೇ ಪುಷ್ಪಾರ್ಚನೆಯನ್ನು ಮಾಡಿ ಅವರ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ. ಕೊಡಿ ಎಲ್ಲ.
ಕೊಡಿ ಕೊಡಿ ಎಲ್ಲ.
ತಗೊಳ್ಳಿ. ಸರ್, ಕೊಡಿ.
ಜನ ಮೆಚ್ಚಿದ ಮಾಜಿ ಮುಖ್ಯಮಂತ್ರಿಗಳಾದಂತಹ ದಿವಂಗತ ದೇವರಾಜ್ ಅರಸುರವರ 110ನೇ ಒಂದು ಜನ್ಮ ಜಯಂತಿಯನ್ನು ನಾವು ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಇಂದು ಆಚರಿಸಿದ್ದೀವಿ. ನಾನು ಈ ಸಂದರ್ಭದಲ್ಲಿ ಹೇಳದೆ ಇಷ್ಟು, ದೇವರಾಜ್ ಅರಸುರವರಿಗೆ ಅವರೇ ಸಾಟಿ, ಮತ್ತೊಬ್ಬರು ಯಾವ ನಾಯಕರು ಇಲ್ಲ. ಹೇಳ್ಕೊಳ್ತಾ ಇದ್ದಾರೆ, ಅವ್ರ ಬೆಂಬಲಿಗರು ಹೇಳ್ತಾ ಇದ್ದಾರೆ, ಹೋಲಿಕೆ ಮಾಡ್ತಾ ಇದ್ದಾರೆ ದೇವರಾಜ್ ಅರಸುರವರಿಗೆ. ಆದರೆ ಆ ಹೋಲಿಕೆ ಮಾಡ್ಕೊಳ್ಳೋದು ಬೇಡ ಅನ್ನುವಂಥದ್ದು ನನ್ನ ಮಾತು. ಇವತ್ತು ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಪ್ರಮೋದ್ ಮಹಾಜನ್ ವಾಜಪೇಯಿ ಅವರ ಶಿಷ್ಯ ದೇವರಾಜ್ ಅರಸುರವರು, ಬಂಗಾರಪ್ಪರವರು ಮತ್ತು ಡಾಕ್ಟರ್ ಜೀವರಾಜ್ ಆಳ್ವರು ಅವರು ಯಾವ ರೀತಿ ಸಂಘಟನೆ ಮಾಡ್ತಾಯಿದ್ರು, ಸಮಾಜದಲ್ಲಿ ಎಲ್ರಿಗೂ ಒಳ್ಳೆಯದನ್ನು ಬಯಸ್ತಾಯಿದ್ರು, ಒಳ್ಳೆ ಶುದ್ಧ ಮನಸ್ಸಿಂದ ಕೆಲಸ ಮಾಡ್ತಾಯಿದ್ರು ಅಥವಾ ಮಾಡಿದ್ದಾರೆ. ಅದು ಎಲ್ಲರೂ ಅವ್ರ ಆದರ್ಶ. ಅವ್ರ ಆದರ್ಶನ ಪಾಲನೆ ಮಾಡಿ, ಯಾರು ಬೇಕಾದರೂ ಪಾಲನೆ ಮಾಡ್ಬೋದು. ಅವ್ರು ಏನೇನು ಕೆಲಸ ಮಾಡೋದು ನಾವು ಮಾಡ್ತೀವಿ ಅಂತೇಳಿ ಉತ್ಸಾಹದಿಂದ ಮಾಡಿ, ಸಂತೋಷ.
ಹಾಗಾಗಿ ಇವತ್ತು ದೇವರಾಜರವ್ರನ್ನ ಸ್ಮರಣೆ ಮಾಡ್ಕೊಳ್ಳೋದು ನಮ್ಮೆಲ್ಲರ ಒಂದು ಕರ್ತವ್ಯ ಮತ್ತು ಜವಾಬ್ದಾರಿ ಕೂಡ ಆಗಿದೆ. ಇವತ್ತು ಕಾವೇರಿ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳೆಲ್ಲರೂ ಕೂಡ ಇವತ್ತು 110ನೇ ವರ್ಷದ ದೇವರಾಜರವರ ಒಂದು ಜನ್ಮ ಜಯಂತಿಯನ್ನು ಆಚರಿಸಿದ್ದೀವಿ. ಭಾಳ ಸಂತೋಷ ಆಗ್ತಾಯಿದೆ. ಅವರ ಆದರ್ಶ ಏನಿತ್ತು, ಅವರು ಹಿಂದುಳಿದ ಒಂದು ಜನಾಂಗದ ಒಂದು ಆ ಏಳಿಗೆಗೆ ಎಷ್ಟು ಶ್ರಮಿಸಿದರು, ಭಾಳ ದಿಟ್ಟ ಹೆಜ್ಜೆಗಳನ್ನು ತೆಗೆದುಕೊಂಡು ಅವರು ಇವತ್ತೇನು ಉಳುವವರಿಗೆ ಭೂಮಿ ಅನ್ನುವಂಥ ಒಂದು ಪದ್ಧತಿಯನ್ನು ಜಾರಿಗೆಗೊಳಿಸೋದ್ರಲ್ಲಿ ಧೀಮಂತ ನಾಯಕ. ಅದೇ ರೀತಿ ವರ್ಣ ಚಾನಲ್ ಮೈಸೂರಿನ ಜಿಲ್ಲೆಗೆ ಬೇಕಾಗುವಂಥ ರೈತರಿಗೆ ನೀರಿನ ವ್ಯವಸ್ಥೆ ಮಾಡಿದಂತಹ ಭಾಳ ದೊಡ್ಡ ನಾಯಕರು. ಹಾಗಾಗಿ ಅವ್ರನ್ನ ನಾವು ಸ್ಮರಣೆ ಮಾಡಿಕೊಳ್ಳೇಬೇಕಾಗತ್ತೆ. ಈ ಭಾಗ ಮತ್ತು ಎಂಟೈರ್ ಕರ್ನಾಟಕ ಪ್ರತಿಯೊಬ್ಬರು ಕೂಡ ಅವ್ರನ್ನ ಸ್ಮರಣೆ ಮಾಡ್ಕೊಳ್ಳುವಂಥ ಒಂದು ದಿವಸ ಮಾಡ್ಕೊಂಡಿದ್ದೀವಿ ಸ್ಮರಣೆ ಭಾಳ. ಹಾಗಾಗಿ ಅವರ ಆದರ್ಶವನ್ನು ನಾವೆಲ್ಲರೂ ಕೂಡ ಪಾಲನೆ ಮಾಡ್ತೀವಿ ಮುಂದಿನ ದಿವಸಗಳಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.